ಒಂದು ಕಾಲದಲ್ಲಿ ವಿಂಧ್ಯಗಿರಿಯ ತಪ್ಪಲಿನಲ್ಲಿ ಇದ್ದ ಸಂಜೀವನಪುರ ಎಂಬ ಸುಂದರ ರಾಜ್ಯವಿತ್ತು. ಆ ರಾಜ್ಯದ ರಾಜನ ಮಗಳು ರಾಜಕುಮಾರಿ ಮಾಯೂರಿ ಅಪರೂಪದ ಬುದ್ಧಿಶಾಲಿ ಮತ್ತು ಧೈರ್ಯದ ಪ್ರತೀಕವಾಗಿದ್ದಳು. ಅವಳಿಗೆ ಅರಮನೆಯ ಒಳಗೆ ಸಡಗರದ ಜೀವನಕ್ಕಿಂತ ಪ್ರಜೆಗಳ ಜೊತೆ ಸುತ್ತಾಡುವುದು, ಜನರ ಸಮಸ್ಯೆಗಳನ್ನು ತಿಳಿದುಕೊಳ್ಳುವುದು ಇಷ್ಟವಾಗಿತ್ತು. ಒಂದು ದಿನ ಮಾಯೂರಿಯ ಕನಸಿನಲ್ಲಿ ಒಬ್ಬ ಹಸುರುವಳಿ ಮೈದ ಒಳಗಿರುವ ಸುಂದರ ಪಾಳೆಯ, ಪ್ರಭಾವವತ್ತಾದ ಮನೆ ಮತ್ತು ಅದರಲ್ಲಿ ಬಚ್ಚಿಟ್ಟಿದ್ದ ಮಾಯಾ ಕಂಚಿನ ಪೆಟ್ಟಿಗೆ ಕಂಡುಬಂತು. ಅದು ವಾಸ್ತವವಾಗಿರಬಹುದೆಂದು ಭಾವಿಸಿದ ಮಾಯೂರಿ ಅದನ್ನು ಹುಡುಕಲು ಪ್ರಯಾಣ ಆರಂಭಿಸಿದಳು. ಅವಳು ತನ್ನ ಸ್ನೇಹಿತ ಕಿರಣನೊಂದಿಗೆ ವನ್ಯ ಪ್ರದೇಶದೊಳಗೆ ಪ್ರವೇಶಿಸುತ್ತಾಳೆ. ಅವರು ಹಸುರುವಳಿ ಮರಳುಗಾಡಿನ ಮಧ್ಯದಲ್ಲಿ ಒಂದು ಹಳೆಯ ದೇವಾಲಯ ಕಂಡುಬರುತ್ತದೆ. ಆ ದೇವಾಲಯದ ಒಳಗೆ ಪ್ರವೇಶಿಸಿದಾಗ ವಿಚಿತ್ರ ಸಿಡಿಲುಗಳು ಮತ್ತು ಸಂಜೀವನ ಶಕ್ತಿಯ ಚಿಹ್ನೆಗಳು ಗೋಚರಿಸುತ್ತವೆ. ಅಲ್ಲಿ ಅವಳು ಪೆಟ್ಟಿಗೆಯನ್ನು ಪತ್ತೆಹಚ್ಚುತ್ತಾಳೆ. ಆದರೆ ಪೆಟ್ಟಿಗೆಯ ಮೇಲೆ ಬರೆಯಲ್ಪಟ್ಟಿರೋದು, "ಈ ಪೆಟ್ಟಿಗೆ ಬಿಚ್ಚಿದವನು ಸತ್ಯವನ್ನು ಕಂಡುಕೊಳ್ಳುತ್ತಾನೆ, ಆದರೆ ಎಲ್ಲಾ ಸತ್ಯಗಳು ಶ್ರೇಷ್ಠವಾಗಿರುತ್ತವೆ ಎನ್ನುವುದು ತಪ್ಪು." ಅವಳು ಪೆಟ್ಟಿಗೆಯನ್ನು ಬಿಚ್ಚಿದ ಕೂಡಲೇ ರಾಜ್ಯದ ಒಳಗಿನ ರಾಜಕೀಯ ಷಡ್ಯಂತ್ರಗಳು, ಅವಳ ತಂದೆಗೆ ಹಾಕಲ್ಪಟ್ಟ ಗುಪ್ತ ವಿಷ ಮತ್ತು ಅವಳ ಮಾವನ ಬೇಹುಗಾರಿಕೆಯ ಕಥೆಗಳು ಬಹಿರಂಗವಾಗುತ್ತವೆ. ಮಾಯೂರಿ ತನ್ನ ಧೈರ್ಯದಿಂದ ಈ ಎಲ್ಲ ರಹಸ್ಯಗಳನ್ನು ಬಿಚ್ಚಿಹಾಕಿ ತಪ್ಪುಗಾರರನ್ನು ನ್ಯಾಯಕ್ಕೆ ಒಪ್ಪಿಸುತ್ತಾಳೆ. ಕಥೆಯ ಕೊನೆಯಲ್ಲಿ ಮಾಯೂರಿಯು ತನ್ನ ಪ್ರಜೆಗಳೊಂದಿಗೆ ಹೊಸ ಯುಗದ ಪ್ರಾರಂಭ ಮಾಡುತ್ತಾಳೆ, ನ್ಯಾಯ, ಸತ್ಯ ಮತ್ತು ಪ್ರೇಮದ ಆಧಾರದಲ್ಲಿ. ಹೀಗೊಂದು ಸುಂದರ, ರಹಸ್ಯ ಮತ್ತು ಸಾಹಸಮಯ ಕಥೆ ನಿಮ್ಮನ್ನು ತೋಚಿದೆಯೇ? ನಿಮಗೆ ಇಚ್ಛೆ ಇದ್ದರೆ
ಫ್ರೆಂಡ್ಸ್, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.